ಇಲ್ಲಿಲ್ಲ ತೆಗಿಸ್ಬೇಕು ಈಗ ಅದನ್ನ ತೆಗಿಸ್ಬೇಕು ಅದನ್ನ. ಹಾ, ಇದನ್ನ ನೋಡ್ರಿ, ಇಲ್ರಿ ಸುನಿಲ್ ಸುನಿಲ್ ತಹಶೀಲ್ದಾರ್ ಯಾಕ್ರಿ ಬೇಕು? ಏ ಸುಮ್ಮನೆ ಹಬ್ಬ ಮುಗಿತಾನೆ, ತೆರವುಗೊಳಿಸ್ರಿ ಈಗ.
ಮುಗೀತು ಮುಗೀತಲ್ಲ, ತೆರವುಗೊಳಿಸಿ ತೆರವುಗೊಳಿಸಿ ಸರ್, ತೆರವುಗೊಳಿಸಿ ಸರ್.
ಅಲ್ಲ, ಈ ತೆರವು ಇಲ್ರಿ, ಇಲ್ಲ ಇಲ್ಲ, ಈ ತೆರವು ಈ ತೆರವುಗೊಳಿಸ್ರಿ ಈಗ.
ನನ್ನ ನಾನು ತೆರವುಗೊಳಿಸ್ತೀನಿ ಸರ್. ನೀವು ಹ್ಞೂ ಸರ್, ನಾನು
ಇಲ್ರಿ, ಈ ಮಾಡ್ಬೇಕು ಈಗ.
ಪಂಚಾಯತಿಯವರು ಪೊಲೀಸರು ಮುಟ್ಟಕ್ಕೆ ಮುಂಚೆ ನೀವೇ ತಗೊಳ್ರಿ.
ಈ ಮಾಡಿ
ಹಾಂ ಬಿಡಿ ಬಿಡಿ, ಮಾಡಿ ಮಾಡಿ.
ಬರ್ರಿ.
ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ಸಾಸ್ವೆಹಳ್ಳಿ ಗ್ರಾಮದಲ್ಲಿ ಸಂಭವಿಸಿರುವ ಘಟನೆ ಈಗ ಭಾರೀ ಆತಂಕಕ್ಕೆ ಕಾರಣವಾಗಿದೆ. ಕಾರ್ತಿಕೋತ್ಸವದ ಸಂಭ್ರಮದ ನಡುವೆ ಗ್ರಾಮದ ಪ್ರವೇಶ ದ್ವಾರದಲ್ಲಿ ಅಳವಡಿಸಲಾಗಿದ್ದ ಈಶ್ವರನ ಭಾವಚಿತ್ರದ ಫ್ಲೆಕ್ಸ್ಗೆ ಗುರುತು ನೀಡಿದ ಕಿಡಿಗೇಡಿಗಳು ಬೆಂಕಿ ಹಚ್ಚಿರುವ ಆರೋಪ ಕೇಳಿಬರುತ್ತಿದೆ. ಈ ಘಟನೆ ಗ್ರಾಮದಲ್ಲಿ ಭಾರೀ ಆಕ್ರೋಶವನ್ನ ಸೃಷ್ಟಿಸಿದ್ದು, ಕೆಲಕಾಲ ಉದ್ವಿಗ್ನ ವಾತಾವರಣ ನಿರ್ಮಾಣವಾಗಿತ್ತು. ಕೋಟೆ ಆಂಜನೇಯ ಸ್ವಾಮಿ ಹಾಗೂ ಕಲ್ಲೇಶ್ವರ ಸ್ವಾಮಿಯ ದೀಪೋತ್ಸವದ ಹಿನ್ನೆಲೆ ಸಾಸ್ವೆಹಳ್ಳಿ ಗ್ರಾಮ ಸಜ್ಜಾಗಿದ್ದ ವೇಳೆ ಗ್ರಾಮದ ಪ್ರವೇಶ ದ್ವಾರದಲ್ಲಿ ಹಾಕಲಾಗಿದ್ದ ಈಶ್ವರನ ಭಾವಚಿತ್ರ ಫ್ಲೆಕ್ಸ್ಗೆ ಬೆಂಕಿ ಹಚ್ಚಲಾಗಿದೆ. ಈ ಬಗ್ಗೆ ಬೆಳಗ್ಗೆ ಈ ವಿಷಯ ತಿಳಿತಾ ಇದ್ದಂತೆ ದೊಡ್ಡ ಸಂಖ್ಯೆಯಲ್ಲಿ ಗ್ರಾಮಸ್ಥರು ಸ್ಥಳಕ್ಕೆ ಜಮಾಯಿಸಿ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಕೋಮು ಸೂಕ್ಷ್ಮ ಪ್ರದೇಶವಾಗಿರುವ ಸಾಸ್ವೆಹಳ್ಳಿಯಲ್ಲಿ ಈ ಘಟನೆಯಿಂದ ಕೆಲ ಕ್ಷಣ ಗೊಂದಲ ಹಾಗೂ ಆತಂಕದ ವಾತಾವರಣವೇ ನಿರ್ಮಾಣವಾಯಿತು. ಸ್ಥಳಕ್ಕೆ ತಕ್ಷಣವೇ ಪೊಲೀಸರು ಧಾವಿಸಿ ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತಂದಿದ್ದಾರೆ. ಹೆಚ್ಚಿನ ಆಘಾತ ತಪ್ಪಿಸಲು ಹೆಚ್ಚುವರಿ ಪೊಲೀಸ್ ಬಂದೋಬಸ್ತ್ ನಿಯೋಜಿಸಲಾಗಿದ್ದು, ಗ್ರಾಮದಲ್ಲಿ ಬಿಗಿ ಭದ್ರತೆ ಕೈಗೊಳ್ಳಲಾಗಿದೆ. ಕಿಡಿಗೇಡಿಗಳ ಪತ್ತೆಗೆ ಪೊಲೀಸರು ತನಿಖೆ ಆರಂಭಿಸಿದ್ದಾರೆ. ಸಿಸಿಟಿವಿ ದೃಶ್ಯಗಳು ಹಾಗೂ ಸ್ಥಳೀಯರ ಮಾಹಿತಿಯ ಪರಿಶೀಲನೆ ನಡೆಸುತ್ತಿದ್ದಾರೆ ಅಂತ ಪೊಲೀಸ್ ಮೂಲಗಳಿಂದ ಮಾಹಿತಿ ಲಭ್ಯವಾಗಿದೆ. ವರದಿ Nallur Mohammed Asif, A B News Kannada, Channagiri.
ಇಲ್ಲಿಲ್ಲ ತೆಗಿಸ್ಬೇಕು ಈಗ ಅದನ್ನ ತೆಗಿಸ್ಬೇಕು ಅದನ್ನ.
ಎಲ್ಲವನ್ನೂ ತೆಗಿಸ್ತೀವಿ ಸರ್, ಎಲ್ಲವನ್ನೂ ಪೂರ್ತಿ ಎಲ್ಲವನ್ನೂ.
ಹಾ, ಇದನ್ನ ನೋಡ್ರಿ, ಇಲ್ರಿ ಸುನಿಲ್ ಸುನಿಲ್ ತಹಶೀಲ್ದಾರ್ ಯಾಕ್ರಿ ಬೇಕು? ಏ ಸುಮ್ಮನೆ ಹೋಗ್ರಿ, ಹಬ್ಬ ಮುಗಿತಾನೆ, ತೆರವುಗೊಳಿಸ್ರಿ ಈಗ.
ಹಬ್ಬ ಮುಗೀತು ಮುಗೀತಲ್ಲ, ತೆರವುಗೊಳಿಸಿ ತೆರವುಗೊಳಿಸಿ ಸರ್, ತೆರವುಗೊಳಿಸಿ ಸರ್.
ಅಲ್ಲ, ಈ ತೆರವು ಇಲ್ರಿ, ಇಲ್ಲ ಇಲ್ಲ, ಈ ತೆರವು ಈ ತೆರವುಗೊಳಿಸ್ರಿ ಈಗ.
ನನ್ನ ನಾನು ತೆರವುಗೊಳಿಸ್ತೀನಿ ಸರ್. ನೀವು ಹ್ಞೂ ಸರ್, ನಾನು
ಇಲ್ರಿ, ಈ ಮಾಡ್ಬೇಕು ಈಗ. ಈ ಒಂದು ನೀವೇ ನಿಮ್ಮ ಕೈಯಲ್ಲಿ ಮಾಡ್ರಿ, ಇಲ್ಲ ನಾ ಇಲ್ಲ ನಾವೇ ತೆರವುಗೊಳಿಸ್ತೀವಿ.
ಹ್ಞೂ ಸರ್, ನಾನು ತೆರವುಗೊಳಿಸ್ತೀನಿ, ಕಳಿಸ್ತೀನಿ ಬಿಡಿಯೋರ ಕಳಿಸಿ, ನಾನು ತೆರವುಗೊಳಿಸ್ತೀನಿ.
ಈ ತೆರವುಗೊಳಿಸ್ರಿ ಈಗ, ಹಿಂಗ ಆಗಲ್ರಿ. ಈ ತೆರವುಗೊಳಿಸ್ರಿ ಈಗ.
ಬರ್ರಿ ಬಿಡೋರೆ.
ಇಲ್ರಿ, ಬರಪ್ಪ. ಈಗ ಇದೈತಲ್ಲ, ಹತ್ತು ನಿಮಿಷ ತೆರವುಗೊಳಿಸ್ಬೇಕು ಈಗ. ಇದು ಪಬ್ಲಿಷ್ ತಾನೆ? ಅವರು ಮಸೀದಿ ಹಾಕಿ ಮತ್ತೊಂದು ಹಾಕಿ ವಿರೋಧ ಮಾಡಲ್ಲ, ಆಯ್ತಾ? ನಮ್ಮ ಹಿಂದೂ ದೇವಸ್ಥಾನ ಕೇಸರಿ ಕಟ್ಕೊಂತೀವಿ, ಅವ್ರು ಮಸೀದಿ ಕಟ್ಕೊಂತಾರೆ, ನಾವು ಏನು ಏನು ಮಾಡೋಕ್ಕಲ್ಲ. ಇದು ಜಾತ್ಯತೀತ ದೇಶ, ಅದು ಆಗ್ಬಿಟ್ಟಿದ್ದು. ಆದರೆ ಇದನ್ನ ಫಸ್ಟ್ ಸಿಬ್ಬಂದಿ ಕಳಿಸಿ.
ಹಬ್ಬ ನಾವು ಯಾವತ್ತು ಕಾರ್ತಿಕ ಹಬ್ಬ ದಿವಸ ತೆರವುಗೊಳಿಸೋದೆ ಸರ್. ಅವತ್ತು ಇದೆ ಅಂತಲ್ಲ, ಯಾವಾಗ ನಮ್ಮ ಕಾರ್ತಿಕ ಹಬ್ಬ ನಡೆಯುತ್ತೆ ಅವಾಗ ಎಲ್ಲ ಬ್ಯಾನರ್ಗಳು ನಮ್ಮ ಬಿಚ್ಚಿಸಿ ಕಾಳವ.
ಕ್ಲಿಯರ್ ಮಾಡ್ರಿ. ಪಂಚಾಯತಿಯವರು ಪೊಲೀಸರು ಮುಟ್ಟಕ್ಕೆ ಮುಂಚೆ ನೀವೇ ತಗೊಳ್ರಿ.
ಹಾ ಬಿಡಿ ಬಿಡಿ, ಮಾಡಿ ಮಾಡಿ.
ನಾನು ದಾವಣಗೆರೆ ನೋಡು, ಗಾಳಿಗೆ ಅಂತ ಬಂದೀನಿ.
ಬರ್ರಿ.
ದಾವಣಗೆರೆಗೆ ಇರೋ ಅವಕಾಶ ಅಕಾಡೆಮಿ ರೆಡಿ ಆಗಿದ್ದೆಲ್ಲ ತಂದು ಅದಿಲ್ಲ. ದೇವರು ಕುರಾನು ಏನಪ್ಪ ರಾಮಾಯಣ ಮಹಾ
ಹ್ಞೂ ಸರ್, ಹಂಗ ಸರ್. ಇಲ್ಲಿ ಸಾಸ್ವೆಹಳ್ಳಿಯಲ್ಲಿ ಸಾಸ್ವೆಹಳ್ಳಿಯಲ್ಲಿ ಹಂಗೆ ಇಲ್ಲ, ಎಲ್ಲ ಒಂದೇ.
ಇರ್ಬೇಕು, ಆದ್ರೆ ಸಾರ್ವಜನಿಕವಾಗಿ ಅಲ್ಲ.
ನಾವೇ ಇವತ್ತು ಇದು ಮಾಡಿಲ್ಲ ಸರ್, ನೀವು
ಈ ತಡಿ ಕಬರ್ಸ್ಥಾನಗಳಿಗೆ ದುಡ್ಡು ಹಾಕ್ಸಿದೀನಿ, ಮಸಿ ಅಯ್ಯೇ ದುಡ್ಡು ಹಾಕ್ಸಿದ್ರೆ ನಾನು ಇದ್ದಾಗ ಹೊನ್ನಾಳಿದು ಶಾದಿ ಮಹಲ್ ನಿಂತೋಗಿತ್ತು.
ಎಲ್ಲ ಮಾಡಿದಿರಿ ಸರ್. ಹ್ಞೂ ಸರ್, ಹ್ಞೂ ಸರ್,
ಇಲ್ಲ ಇದು ತಡಿ, ಇದು ಹೊನ್ನಾಳಿ ಶಾದಿ ಮಹಲ್ ನಿಂತೋಗಿತ್ತು ಸುನೀಲ್.
ಹ್ಞೂ ಸರ್.
ಅಲ್ಲೆಲ್ಲ ಇಸ್ಪೆಟ್ಟು ಅಡ್ಡ ತಂದೆ ಆಗಿತ್ತು, ರಾತ್ರಿ ಕುಡಿಯೋರು, ಅನೈತಿಕ ಚಟುವಟಿಕೆ ನಡೀತಿದ್ದು.
ಸರ್ ಹೊಗಳ್ತೀವಿ ಸರ್ ನಿಮ್ ನಾವು ನಿಮ್ಗೆ.
ತಡಿಯೋ, ಒಂದು ಕೋಟಿ ಹಾಕೊಟ್ಟು ಶಾದಿ ಮಹಲ್ಗೆ ನಾನು ಕೈಲಿಂದ ಹತ್ತು ಲಕ್ಷ ಹಾಕಿ ಕೆಲಸ ಸ್ಟಾರ್ಟ್ ಮಾಡಿ ಎರಡ್ ಸಾವಿರ ಹನ್ನೆ ಹನ್ನೊಂದರಿಗೆ ನಾನು ಎಕ್ಸೈಸ್ ಮಿನಿಸ್ಟರ್ ಹೇಳಿ ತಕ್ಷಣ ಒಂದು ಕೋಟಿ ಹಾಕ್ಸ್ಬಿಟ್ಟು ಇಡೀ ಶಾದಿ ಮಹಲ್ ಹೆಂಗೈತಿ ಈಗ ನೋಡಕ್ ಹೊನ್ನಾಳಿಗೆ.
ಹ್ಞೂ ಸರ್, ಮಾಡಿದಿರಿ ಸರ್, ಚೆನ್ನಾಗೈತೆ ಸರ್, ನಾವು ಹೊಗಳ್ತೀವಿ ಸರ್.
ಇಲ್ಲೇ ತಡಿ, ಇಲ್ಲೇ ತಡಿಯೋ ತಡಿ, ಇಲ್ಲಿ ತಡಿ, ಇಲ್ಲಿ ಲಿಂಗಾಪುರದಾಗ ಐದು ಲಕ್ಷ ಹಾಕೊಟ್ಟೆ ಕೇಳು, ಆ ಮಸೀದಿ ಹಾಕೊಟ್ಟೆ ಅಲ್ಲ, ಅನಗವಾಡಿ ಕೇಳು, ಎಲ್ಲ ಕಡೆ, ಹೊನ್ನಾಳಿ ಕೇಳು, ಕುಂದೂರಿ ಕೇಳು, ಎಲ್ಲ ಕಡೆ ನಾನು ಹಾಕ್ಸ್ಬಿಟ್ಟಿದ್ದೀನಿ.
ನೀವು ಬೇರೆ ಕಡೆ ಏನ್ ಮಾಡ್ತೀರೋ, ಹೊನ್ನಾಳಿ ತಾಲೂಕಿಗೆ ಮಾತ್ರ ಯಾವತ್ತೂ ಇದು ಮಾಡಿಲ್ಲ ನೀವು. ಮಾಡಿದಿರಿ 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 ಸರ್, ಮಾಡಿದಿರಿ. ಅವರೆಲ್ಲ ಇವಾಗ ಸ್ವಾಭಾವಿಕ ಸ್ವಾಭಾವಿಕ ಹೇಳದೆ ಸರ್, ನಾನು ನಿಮ್ ನಾಯಕರು ಅಂದ್ರೆ ನಮ್ ನಾಯಕರು ಆಗ್ಬೋದು, ನಮ್ ನಾಯಕರು ಆಗ್ಬೋದು.
ನೀ ಮತ್ತೆ ನಿಮ್ಮ ನಾಯಕರು ನಿಮ್ಮ ನಾಯಕ ನಾನು ನಾಯಕರಲ್ಲ ತಡಿ. ಎಂಟನೇ ತಾರೀಕು ಕಲ್ಲೇಶ್ವರ ಸ್ವಾಮಿಯ ಕಾರ್ತಿಕ ಮಹೋತ್ಸವ ಕಾರ್ಯಕ್ರಮ ಇದೆ. ಸಾಸ್ವಳ್ಳಿ ಗ್ರಾಮದಲ್ಲಿ, ಹೊನ್ನಾಳಿ ತಾಲೂಕು ಸಾಸ್ವಳ್ಳಿ ಗ್ರಾಮದಲ್ಲಿ ಜಾತ್ಯತೀತವಾಗಿ ಎಲ್ಲರೂ ಆಚರಣೆ ಮಾಡ್ತಾರೆ, ಒಂದು ಸಮಾಜಕ್ಕೆಲ್ಲ. ನಿನ್ನೆ ರಾತ್ರಿ ಶುಕ್ರವಾರ ರಾತ್ರಿ ಒಂಬತ್ತು ಗಂಟೆಗೆ ಕಲ್ಲೇಶ್ವರ ಸ್ವಾಮಿಯ ಒಂದು ಭಾವಚಿತ್ರವನ್ನ ನಮ್ಮ ಹಿಂದೂ ಯುವಕರು ಅಳವಡಿಸಿದರೆ. ರಾತ್ರಿ ಒಂಬತ್ತು ಗಂಟೆಗೆ ಕೆಲವು ಕಿಡಿಗೇಡಿಗಳು ಕೆಲವು ಕಿಡಿಗೇಡಿಗಳು ದುರುದ್ದೇಶಪೂರ್ವಕವಾಗಿ ಈ ಹಿಂದೆ ಮೂರು ತಿಂಗಳು ಟಿಪ್ಪು ಜಯಂತಿ ಫ್ಲೆಕ್ಸ್ ಇತ್ತು, ನಮ್ಮ ಹಿಂದೂಗಳು ಯಾರೂ ಅದನ್ನ ಅಲ್ಲಿಂದ ಕಿತ್ತಾಕಿಲ್ಲ. ಆದರೆ ನಮ್ಮ ಹಿಂದೂಗಳ ಹಬ್ಬಗಳಿಗೆ ಕೆಲವರು ಕಿಡಿಗೇಡಿಗಳು ಕೇವಲ ಹೊನ್ನಾಳಿ ಸಾಸ್ವಳ್ಳಿ ನ್ಯಾಮತಿ ಅಲ್ಲ, ಇಡೀ ದೇಶದಲ್ಲಿ ಈ ರೀತಿ ಕೆಲವು ಕೋಮುಗಳನ್ನು ಸೃಷ್ಟಿ ಮಾಡ್ತಾರೆ. ಯಾಕಂದ್ರೆ ಇದಕ್ಕೆ ಕಾರಣ ಇವತ್ತಿನ ಕಾಂಗ್ರೆಸ್ ಸರ್ಕಾರದ ಒಂದು ಕುಮ್ಮಕ್ಕು ಪ್ರಚೋದನೆಯಿಂದ ಈ ರೀತಿ ಕೆಲವು ಕಿಡಿಗೇಡಿಗಳು ಆಗ್ತದೆ. ನಿನ್ನೆ ಫ್ಲೆಕ್ಸ್ ಅನ್ನ ಸುಟ್ಟಿದ್ದಾರೆ. ಅದಕ್ಕೆ ನಾವು ಹೇಳ್ತಾ ಇದೀವಿ, ಈಗಾಗಲೇ ಅವನ ಮೇಲೆ ಬಂಧಿಸ್ಬೇಕು ಮತ್ತು ಅವನ ಜೊತೆ ಯಾರಾದ್ರೂ ಸಹಚರರು ತಕ್ಷಣ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಜೈಲಿಗೆ ಕಳಿಸ್ಬೇಕಂತ ಹೇಳಿ ನಾವು ಒತ್ತಾಯ ಮಾಡ್ತೀವಿ. ಕೇವಲ ಒಬ್ಬ ವ್ಯಕ್ತಿಯಲ್ಲ, ಅವನ ಜೊತೆ ಬಹಳ ಜನ ಅವನ್ನೆಲ್ಲರೂ ಬಂಧಿಸ್ಬೇಕಂತ ಹೇಳಿ ಒತ್ತಾಯ ಮಾಡ್ತೀವಿ.